ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my channel. ಇವತ್ತು ನಾನು ಲಾಸ್ಟ್ ವೀಡಿಯೋಸಲ್ಲಿ ನಮ್ಮೂರ ಜಾತ್ರೆ ತೇರು ಟೆಂಪಲ್ಗೆ ಹೋಗಿದ್ದೆಲ್ಲ ಹಾಕಿದ್ದೆಲ್ಲ. ಅದಾಗಿ ಒಂದೆರಡು ದಿನಕ್ಕೆ ಜಾತ್ರೆಯಲ್ಲಿ ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ನಾವೆಲ್ಲರೂ ಬಂದಿದ್ದೀವಿ. ಇದೇ ನೋಡಿ ನಮ್ಮೂರ ಜಾತ್ರೆ. ಎಲ್ಲರೂ ಒಬ್ಬೊಬ್ಬರು ಒಂದೊಂದು ಕಡೆ ಸಾಮಾನುಗಳನ್ನ ತಗೊಳ್ತಾ ಇದ್ದೀವಿ. ನನ್ನ ಮಗಳಿಗೆ ಕೀ ಬಂಚ್ಬೇಕಂತೆ, ಹಾಗಾಗಿ ಅವಳು ಅವ್ರ ಚಿಕ್ಕಿ ಜೊತೆ ಇದ್ದಾಳೆ. ಬಳೆಗಳು ತುಂಬ ಚೆನ್ನಾಗಿ ಬಂದಿದ್ವು. ಅದು ಲೈಟಿಂಗ್ಸ್ಗೆ ಇನ್ನೂ ಅಟ್ರಾಕ್ಟಿವ್ ಆಗಿ ಕಾಣ್ತಾ ಇರುತ್ತೆ. ಬಳೆಗಳು ಮತ್ತು ಕಿಚನ್ ಐಟಮ್ಸ್, ಅಡುಗೆ ಮನೆಗೆ ಬೇಕಾದಂಥ ಥರ ಎಲ್ಲ ಬಂದಿದ್ವು. ನಾವು ಫಸ್ಟು ಬಳೆ, ಸರ ಮಕ್ಕಳಿಗೆಲ್ಲ ಏನೇನು ಬೇಕು ಅಂತ ತಗೊಂಡು, ಆಮೇಲೆ ಈ ಗೃಹ ಬಳಕೆ ವಸ್ತುಗಳಂತ ಹೇಳ್ತೀವಲ್ಲ, ಕಡಾಯಿ, ಲಟ್ಟಣಿಗೆ, ಈ ಥರ ಒಂದಿಷ್ಟು ಸಾಮಾನುಗಳು ಬಂದಿದ್ದವು.